ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಶುಭೋದಯ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ಹಿಂಗೆ ನನಗೆ ಮುಂದಕ್ಕೆ ತೊಗೊಂಡು ಹೋಗ್ತಾ ಇದ್ದೀರಾ. ನಿಮ್ಮ ಸಪೋರ್ಟ್, ನಿಮ್ಮ ಸಹಕಾರದಿಂದ ನಾನು ಭಾಳ ಖುಷಿಯಿಂದ ಇದ್ದೀನಿ. ಇವತ್ತಿನ ವ್ಲಾಗ್ ಏನೇನು ಆಗ್ತದಲ್ಲ ನೋಡ್ಕೊಂಡು ಬರೋಣ ಬರ್ರಿ ಎಲ್ಲರೂ. ಚಿನ್ನು ಬಿಡ್ರಲ್ಲ, ಆಫೀಸ್ಗೆ ಹೋಗೋರದೇ ರೀ, ಹೋಗ್ರಿ, ನಾ ಮಾಡ್ಕೋತೇನಲ್ಲ. ನಮ್ಮ ಮನ್ಯಾಗಿದ್ದಾಗ ಮಾಡ್ಕೋಬೋದಲ್ಲ, ನೀವು ಯಾಕೆ ಮಾಡ್ಕೋತಿದ್ದೀರಾ ಎಲ್ಲ?
ಆಯ್ತು, ಮುಗೀತು.
ಹಾಂ, ಏನು ಒಬ್ಬಾಕೆ ಅಂದ್ರೆ ಏನು ಮತ್ತೆ ಮಾಡೋದು ನನ್ನ ಕರ್ತವ್ಯ ಐತೆಲ್ಲ. ಮತ್ತು ನಿಮ್ದು ಆಫೀಸ್ ಕೆಲಸ ನಂಗೆ ಮಾಡೋಕೆ ಬರ್ತದ?
ಅದು ನನ್ನ ಮನೆ ಸ್ನಾನ
ಹ್ಞೂ
ಅದು ಸ್ಫೂರ್ತಿ ಸಾಂಗ್ ಹಾಕ್ತಾರೆ. ನಗು ನಗುತ್ತಾ ನೀ ಬರುವೆ, ನಗುವಿನಲ್ಲೇ ಮನಸೆಳೆವೆ, ಕುಣಿಯಲು ನೀನು ಕುಣಿಸುವೆ, ನಾನು ಮರೆಯುವೆ ಜಗವನ್ನೇ.
ಮರೆಯುವೆ ಜಗವನ್ನೇ, ನಗು ನಗುತ್ತಾ ನೀ ಕೆಲಸ ಮಾಡುವೆ, ನಗು ನಗುತ್ತಾ ನೀ ನೆಲವರ್ಸುವೆ,
ನಗು ನಗುತ್ತಾ ನೀ ಬರುವೆ.
ನಗುವಿನಲ್ಲಿ ಮನಸೆಳೆವೆ. ಸಾಕು ಮಾಡಿ. ಹ್ಞೂ ಹಾಗೆ ಮಾತೇ ಮುತ್ತಾಗಿ ಮುತ್ತೇ ಮಾತಾಗಿ.
ಮಾತೆ ಮುತ್ತಾಗಿ ಮುತ್ತು ಹಣ್ಣಾಗಿದೆ.
ನೋಡಿದ್ರ ನಾವು ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀವಿ ಇಬ್ಬರು ಜೋಡಿ ಹಕ್ಕಿಗಳು. ನೋಡಿ, ಎಲ್ಲರೂ ನಮಗೆ ಕೈ ಕೊಟ್ಟ ಹಂಗೆ ನಮ್ಮ ಫ್ರಿಜ್ಜನ್ನು ನಮಗೆ ಕೈ ಕೊಟ್ಬಿಟ್ಟೈತೆ ನೋಡಿ. ಏನು ಮಾಡ್ತೀರಾ, ಹಿಂಗಾಗ್ಬಿಟ್ಟೈತಿ ಇದು. ಯಾಕೋ ಕೆಲಸನ ಮಾಡ್ತಾ ಇಲ್ಲ ಸರಿಯಾಗಿ, ತಂಪಾಗೋದು ಬಂದಾಗೈತಿ. ಅದಕ್ಕೆ ಫ್ರಿಜ್ಜಿಗೆ ತೊಗೊಂಡು ಹೋಗ್ತಾ ಇದ್ದಾರೆ. ಆ ಜಾಗ ಖಾಲಿ ಅನ್ನಿಸ್ತದಲ್ಲ, ಅವಾಗ ನೋಡೋಕೆ ಎಷ್ಟು ಬೇಜಾರಾಗ್ತದೆ. ಯಾಕಂದ್ರೆ ಅಲ್ಲಿ ಆ ಸಾಮಾನು ಇದ್ದಾಗ ಅದು ನೋಡಿರ್ತೀವಲ್ಲ, ದಿನಾಲೂ ನೋಡಿರ್ತೀವಿ ದಿನಾಲೂ ನೋಡಿರ್ತೀವಿ. ಅಷ್ಟು ವಸ್ತುಗೆ ಎಷ್ಟು ಹಚ್ಕೊಂಡಿರ್ತೀವಿ, ಜನಾಗ ಎಷ್ಟು ಹಚ್ಕೊಂಡಿರ್ತೀವಿ ಹೇಳಿ ನೋಡೋಣ. ನೋಡಿ, ರಿಪೇರಿಗೆ ಹೋಗ್ತಾ ಇದೆ ಈಗ. ಮತ್ತು ನೋಡೋಣ ಏನು ರಿಪೇರಿ ಆಗ್ತದೋ, ಏನೇನು ಆಗ್ತದೆ, ಏನು ಮಾಡ್ಕೊಡ್ತಾರೆ ನೋಡೋಣ. ಈ ಥರ ಫ್ರಿಜ್ ನಮ್ಗೆ ಸರಿ ಬರಲಿಲ್ಲ ಇದು, ನಾವು ಈ ತೊಗೋಬಾರ್ದಾಗಿತ್ತು. ಅದು ಯಾವುದು ಫ್ರಿಜ್ ತೊಗೊಳ್ಳೋದು ನೀವು ನಮಗೆ ಕಮೆಂಟ್ ಮಾಡಿರಿ, ಒಳ್ಳೆಯ ಯಾವ ಫ್ರಿಜ್ ಅದ ಅಂತ ಹೇಳಿ. ನಾವು ಅಕಸ್ಮಾತ್ ಇದು ರಿಪೇರಿ ಆಗಲಿಲ್ಲ ಅಂದ್ರೆ ಹೊಸ ಫ್ರಿಜ್ ತೊಗೊಳ್ಳೋಣ ಅಂತ ಇದ್ದೀವಿ. ಆಮೇಲೆ ಇಲ್ಲಿ ನೋಡಿ, ಎಲ್ಲ ಫ್ರಿಜ್ ಒಳಗಿನ ಸಾಮಾನು ಎಲ್ಲ ಹೆಂಗೆ ತೆಗೆದು ಎಲ್ಲ ತುಂಬ ಇಲ್ಲ ಇಲ್ಲ ಎಲ್ಲ ನೋಡಿ ನೋಡಿ ಇಲ್ಲಿ ನೋಡಿ.
ಅದು ಏನು ತುಳ್ದಿದ್ದೀರಾ ಅದು? ನೋಡಿ ಎಷ್ಟೊಂದು ಗುದ್ದಾಡ್ತಾ ಇದ್ದಾರೆ, ಎಷ್ಟೊಂದು ತ್ರಾಸು ಮಾಡ್ಕೋತಾ ಇದ್ದಾರೆ. ಇದೆಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ ನೋಡಿ ನಮ್ಮ ಮನೆಯವ್ರು.
ಒಂದು ನಿಮಿಷ ಹೇಳ್ರಿ ಇಲ್ಲಿ.
ಸೊ ಆಟೋ ಬಂದದ, ಆಟೋ ಒಳಗೆ ಚೆನ್ನಾಗಿ ಎಷ್ಟೊಂದು ಗುದ್ದಾಟ ಕೆಲಸ ನೋಡಿ. ರಿಪೇರಿಗೆ ಹೋಗ್ತಾ ಇದೆ ಫ್ರಿಜ್. ಹ್ಞೂ ಚಲೋ ಐಡಿಯಾ ಮಾಡ್ಯಾರಲ್ಲ ಇದು. ನಾವು ಆಟೋ ಒಳಗೆ ಹೆಂಗೆ ಹೋಗ್ತದ ಇದು ಅನ್ನತ್ತೀವಿ ಇಷ್ಟು ದೊಡ್ಡದ. ಹಾಂ ರೀ, ನಿಮ್ಗೊಂದು ಐಡಿಯಾ ಸಿಗ್ ಯಾವ ರೀತಿ ದಾರಾಲೆ ಕಟ್ಟಿ ಎಲ್ಲ ಬಂದೋಬಸ್ತ್ ಮಾಡ್ಕೊಂಡು ಹೆಂಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ ಫ್ರಿಜ್ಜಿಗೆ. ಹಿಂಗೆ ನೋಡಿ ಮನುಷ್ಯನ ಜೀವನನೂ ಅಷ್ಟೇ, ಕೆಲಸ ಮಾಡದೇ ಇದ್ರೆ ಅದು ಮುಗೀತಂದ್ರೆ ಆಯ್ತು ಅಷ್ಟೇ.
ಭಯ್ಯ, ಏಕ್ ಏಕ್ ಮಿನಿಟ್.
ಅಲ್ಲಿ ಫ್ರಿಜ್ ಹೋಗ್ತಾ ಇದೆ ನೋಡ್ರಿ ಇಲ್ಲಿ ಹೆಂಗೆ. ಅರೇ ಅರೇ ಮನುಷ್ಯನ ಜೀವನನೂ ಹಿಂಗಲ್ಲ, ಹಿಂಗೆ ಕಟ್ಕೊಂಡು ಹೋಗ್ಬಿಡ್ತಾರಲ್ಲ. ನಂಗೆ ಫ್ರಿಜ್ಜಿಗೆ ನೋಡೋದ್ಲೆ ಎಷ್ಟು ಜೀವ ಮರ ಮರ ಮಾಡೋದು. ಅಪ್ಪು ಏನು ತಿಂಡಿ ಮಾಡತ್ತಿ?
ತಿಂಡಿ
ಹಾಂ ಆಯ್ತಾಯ್ತು, ತಿಂಡಿ ಮಾಡು. ಟೈಮ ಕಾಲೇಜ್ ಟೈಮ್ ಎಷ್ಟು? ಎಷ್ಟು ಗಂಟೆಗೆ ಐತೆ? ಒಂಬತ್ತಕ್ಕೆ. ಸಮುನ್ ಮತ್ತು ನೀನು ಬರೋದು ಮೂರು ಗಂಟೆಗೆ ಐತಿ, ಮತ್ತು ಸಮೃದ್ಧಿದ ಸಾಯಂಕಾಲ ಐದಕ್ಕೆ ಬಿಡ್ತೈತಿ, ಮತ್ತು ಹೆಂಗೆ ಮಾಡೋದು ಈಗ? ಹಾಂ, ಆಮೇಲೆ ಅಪ್ಪ ಬೇಕಾದ್ರೆ ಅದು ಕರ್ಕೊಂಬರ್ತಾರೆ ಸಮೃದ್ಧಿ. ರೀ ತೊಳಿಬೇಡಿ ಅದು, ಬ್ಯಾಡ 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 ತೊಳಿಬೇಡಿ. ಬಟ್ಟೆಲಿ ಹಸಿ ಬಟ್ಟೆಲಿ ಒರ್ಸಾಗೋತದ ಇಡು. ಇಲ್ಲಿ ನೋಡಿ, ಯಾವಾಗಲೂ ಇಲ್ಲಿ ಫ್ರಿಜ್ ಇರ್ತಿದ್ದು, ಮತ್ತು ಫ್ರಿಜ್ ಎಲ್ಲ ತೊಗೊಂಡು ಹೋಗಿದ್ದಾರೆ. ಇದೆಲ್ಲ ಸಾಮಾನೆಲ್ಲ, ರೇಷನ್ ಸಾಮಾನೆಲ್ಲ ತೆಗೆದು ಹೊರಗಿಟ್ಟಿದ್ದೀವಿ ನೋಡಿ ಹಿಂಗೆ. ಏನೇನು ಬೇಕು ಏನೇನು ಬೇಕು ಯೂಸ್ ಮಾಡಬೇಕೆಲ್ಲ, ಇಲ್ಲಾಂದ್ರೆ ಹಾಳಾಗ್ಬಿಡ್ತದೆ ಇದು. ಹೊರಗಿಟ್ವಿ ಅಂತಂದ್ರೆ ಭಾಳ ದಿನ ಬೆಳಗಾವಿ ಕ್ಲೈಮೇಟ್ಗೆ ಇರಲ್ಲ. ಇಲ್ಲೆಲ್ಲ ಒಂದು ಫ್ರಿಜ್ಜಿನ ಜಾಗ ನೋಡಿ, ಫ್ರಿಜ್ ಯಾವ ರೀತಿ ನಮ್ದು ಎಲ್ಲ ಹೊರಗಡೆ ಸಾಮಾನು ಹೊರಗೆ ಬಂದು ಫ್ರಿಜ್ ಒಳಗಿಂದ ನೋಡಿ ಈ ರೀತಿ ಇಟ್ಕೊಂಡು ಬಿಟ್ಟಿದ್ದೀವಿ. ಯಾವ ಫ್ರಿಜ್ ತೊಗೊಳ್ಳೋದು ಏನು ಗೊತ್ತಿಲ್ಲ ನಮ್ಗೆ. ಒಳ್ಳೆ ಫ್ರಿಜ್ ಯಾವುದಾದ್ರೂ ನಮಗೆ ಕಮೆಂಟ್ ಮಾಡಿರಿ ನೀವು. ಯಾವ ಕಂಪ್ನಿದು ಒಳ್ಳೇದಿರ್ತದಲ್ಲ ನಿಮಗೆ ಗೊತ್ತಿರ್ತದ, ಕಮೆಂಟ್ ಮಾಡಿ ಹೇಳಿರಿ. ಫ್ರಿಜ್ ತೊಗೊಳ್ಳೋಣ ಅಂತ ಇದ್ದೀವಿ, ಸರಿ ರಿಪೇರಿ ಆಗಲಿಲ್ಲ ಅಂದ್ರೆ ಅಕಸ್ಮಾತ್ ಹೊಸ ಫ್ರಿಜ್ ತೊಗೊಳ್ಳೋಣ ಅಂತ ಇದ್ದೀವಿ. ಇಲ್ಲಿ ನೋಡಿ, ನಮ್ಮ ಮನೆಯವ್ರ ಟ್ಯಾಬ್ಲೆಟ್ ಬಾಕ್ಸ್ ಇಲ್ಲೇ ಅದ. ಟ್ಯಾಬ್ಲೆಟ್ ತೊಗೊಂಡನೇ ಇಲ್ಲ, ಮರ್ತ ಬಿಟ್ಟಾರ. ಹಂಗೆ ತಿಂಡಿ ಮಾಡಿದಾರೆ, ಎದ್ದು ಹೋಗ್ಬಿಟ್ಟಿದ್ದಾರೆ. ಯಾಕೆ ಹಿಂಗೆ ಮಾಡ್ತಾಯಿದ್ದಾರೋ ಏನೋ ಗೊತ್ತಿಲ್ಲ. ಕೆಲಸದ ಒತ್ತಡ ಒಳಗೆ ಹಿಂಗೆ ಮಾಡ್ತಾರೆ ಯಾವಾಗಲೂ. ನಾನು ನೋಡ್ಕೋತಾ ಇರ್ಬೇಕು, ಲಕ್ಷ ಕೊಡೋದು ನಾನು ನೋಡಿಲ್ಲ. ಈಗ ಆ ಕಡೆ ಏನೋ ಮಾಡ್ತಾಯಿದ್ದೆ. ನಿನ್ನೆ ಬೆಳಿಗ್ಗೆ ಸ್ಯಾಚೆಟ್ ತೆಗ್ದಾರ. ನಿನ್ನೆ ನೋಡಿ, ನಿನ್ನೆ ಬೆಳಿಗ್ಗೆ ಶಾಚೆ ಶಾಚೆಟ್ ತೆಗ್ದಾರ. ಇದು ಬೆಳಿಗ್ಗೆ ಒಂದು, ರಾತ್ರಿ ಒಂದು ತೊಗೊಂಡದ. ನಿನ್ನೆ ರಾತ್ರಿ ಒಂದು ತೊಗೊಂಡಾರ. ಈಗ ಬೆಳಿಗ್ಗೆ, ನಿನ್ನೆ ಬೆಳಿಗ್ಗೆ ಒಂದು, ಈಗ ತೊಗೊಂಡಾನೆ ಇಲ್ಲ ನೋಡಿ. ನೋಡಿ, ಈ ರೀತಿ ಮಾಡ್ತಾರೆ. ಎಷ್ಟು ಲಕ್ಷ ಕೊಡೋದು ಇವರಿಗೆ, ಹಿಂಗೆ ಮಾಡ್ತಾರೆ. ಅದಕ್ಕೆ ಹೆಂಡ್ತಿದ ಅವಶ್ಯಕತೆ ಗಂಡನಿಗೆ ಎಷ್ಟು ಇರ್ತದೆ, ಎಷ್ಟೆಲ್ಲ ಕಾಳಜಿ ಮಾಡಬೇಕಾಗ್ತದೆ, ಎಲ್ಲ ಕಡೆ ನೋಡಬೇಕಾಗ್ತದೆ. ಎಷ್ಟೊಂದು ಜವಾಬ್ದಾರಿಗಳು ನಮ್ಮ ಮೇಲೆ ಇರ್ತಾವೆ. ಇಲ್ಲಾಂದ್ರೆ ಹಂಗೆ ಟ್ಯಾಬ್ಲೆಟ್ ತೊಗೊಂಡೆ ಹಂಗೆ ಹೋಗ್ಬಿಡ್ತಾರೆ ಒತ್ತಡ ಒಳಗೆ. ಯಾಕೆ ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ತಿದ್ದಿ ನಡೆಯೋನು ಮನುಜ ಕಣೋ.
ಇವತ್ತು ಗುರುವಾರ ಅಲ್ಲ. ಸುಜಾತ.
ಟ್ಯಾಬ್ಲೆಟ್ ಯಾಕೆ ತೊಗೊಂಡಿಲ್ಲ ನೀವು? ಹಿಂಗೆಲ್ಲ ತಿಂತೀರಾ ಕುತ್ಕೊಂಡು ನಾ
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಹಿಂಗೆ ಮಾಡಿದರೆ ಹೆಂಗೆ?
ಅದಕ್ಕೆ ಮದುವೆ ಮಾಡಿರ್ತಾರೆ.
ನೆನಪು ಮಾಡಿ ಮಾಡದೆ ಹಂಗೆ ಇದು ಮಾಡಿದ್ರೆ ಮರ್ತು ಹೋಗ್ತಿದ್ರಿ ಇಲ್ಲಿ.
ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಠ ಏನ ಚಂದುಳ ಕೊಡವ.
ಹಾಂ, ಏನಾದರೂ ಮಾತಾಡಂತಲೇ ಇಂಥದ್ದು ಹಾಡು ಅದು ತೆಗಿತೀರಾ? ಹ್ಞೂ, ಹಿಂಗ್ಯಾಕೆ ಮರಿತಾ ಇದ್ದೀರಾ ಇಷ್ಟು ಸಣ್ಣ ವಯಸ್ಸೊಳಗೆ? ಸಮೂನ್ ಮಧ್ಯಾಹ್ನ ಇತ್ತು ನೋಡಿ, ಮೂ ಐದು ಗಂಟೆಗೆ ಬರ್ತಾಳಾಕಿ. ನೀನು ಮೂರು ಗಂಟೆಗೆ ಬಂದು ನೋಡು ಮತ್ತು ಫೋನ್ ಮಾಡಿ ಏನೇನು ಅನ್ನೋದು. ಇಲ್ಲಾಂದ್ರೆ ಅಪ್ಪ ಹೋಗಿ ಕರ್ಕೊಂಬರ್ತಾರೆ. ಇಲ್ಲಾಂದ್ರೆ ನಿಂದು ಟೈಮ್ ಇತ್ತಂದ್ರೆ ಕುತ್ಕೋ ಅಲ್ಲಿ ಅಭ್ಯಾಸ ಮಾಡ್ಕೋತ. ಫೈನಲಿ ರೆಡಿ ಆಗಿ ನೋಡಿ. ಇವತ್ತು ಮೂರನೇ ಎಕ್ಸಾಮ್ ಅಲ್ಲ. ನೋಡು ನೋಡೋ ಮಟ ಎಕ್ಸಾಮ್ ಮುಗಿದು ಹೋಗ್ಬಿಡ್ತಾವ. ಕಂಟಿನ್ಯೂ ಎಕ್ಸಾಮ್ ಅದಾವ. ಊಟ ಮಾಡ್ಲಿಕ್ಕೆ ರೆಡಿ ಇರಲಿಲ್ಲ. ಒತ್ತಾಯ ಮಾಡಿ ಒಂದು ಸ್ವಲ್ಪ ಸ್ವಲ್ಪ ಹಂಗೆ ಆ ಕಡೆ ಈ ಕಡೆ ಇದು ಮಾಡ್ಕೊ ತಿನ್ಸಿದ್ದೀನಿ. ಬಂದಮೇಲೆ ತಿಂತೇನೆ ಅಂದಾಳ. ಈಗ ನೋಡ್ಬೇಕೇನೇನು ತಯಾರಿ ಆಗಿತ್ತಮ್ಮ. ಅರೇ, ಮಗಳಿಗೆ ಎಕ್ಸಾಮ್ ಕರ್ಕೊಂಡು ಹೋಗೋದೈತಿ.
ಹ್ಞೂ
ಊಟ ಆತು ಈಗ ಪಟ ಪಟ. ಈಗೇನು ಶೇಂಗಾ ಬಿಟ್ಟು ಹೇಳ್ತೀರಾ ಏನು ಅದು ಬುಟ್ಟಿನ ಮುಗಿಸ್ತೀರಿ?
ಆಯ್ತು ಆಯ್ತು,
ಹ್ಞೂ, ಟೈಮ್ ಬೇರೆ ಆಗೈತಲ್ಲ.
ಹೋಗ್ತೀವಿ. ಹ್ಞೂ
ಹ್ಞೂ,
ಆಯ್ತು,
ಮತ್ತು ರೆಡಿ ಆಗಬೇಕಲ್ಲ.
ಹಂಗೆ ಚಲೋ.
ನಿಮ್ಮದು ಚಲೋ ಐತ್ಲ ಮತ್ತು?
ಹ್ಞೂ
ನಿಮ್ಮದು ಚಲೋನೇ ಐತ್ರಿಪ್ಪ. ನಿಮ್ಮದು ಎಷ್ಟು ಮಸ್ತ್ ಕಾಣ್ಸತೈತೆ ನೀವು ಕಲರ, ನಿಮ್ಮ ಡಾಟ್ ಡಾಟ್ಗಳು ಅವೆಲ್ಲ. ಹ್ಞೂ,
ಇದೇ ಕಲರ್ ಹಸಿರು
ಹೆಂಗೆ ಅನಿಸ್ತಾ ಇದೆ ನಿಮ್ಗೆ ಮುಂದೆ ಎಕ್ಸಾಮ್ ಬಿಟ್ಟು ಬಿಟ್ಟು ಬರ್ತಾ ಇದ್ದೀರಾ? ಟೈಮಿಂಗ್ ಎರಡು ಗಂಟೆಗೆ ಬರೋರು ನೀವು, ಈಗ ಮನೆಗೆ ಒಂದು ಗಂಟೆ ಒಳಗೆ ಬರ್ತಾ ಇದ್ದೀರಾ. ಹೆಂಗೆ?
ಅದಕ್ಕೆ ನಾನು ಹೇಳಿದ ಭಾಳ ಸಲ ಗಿರಾಕಿ ಕೊಡೋದು ನಡೆಯೋಕ್ಕಾಗಲ್ಲ ಅಂತೇಳಿ.
ಹ್ಞೂ ಹ್ಞೂ ಮತ್ತು ನಾವು ಹ್ಞೂ ಮತ್ತು
ಸ್ವಲ್ಪ ಸ್ವಲ್ಪ ಸರಳ ಮಾಡಬೇಕು ನಾವು. ಸ್ವಲ್ಪ ಆ ಕಡೆ ಜಗ್ಬೇಕು, ಸ್ವಲ್ಪ ಈ ಕಡೆ ಜಗ್ಬೇಕು. ಕರೆಕ್ಟ್ ಅಂತಂದ್ರೆ ಆಗಲ್ಲ ಲೈಫ್.
ಹ್ಞೂ ಅದು ಹಿಂಗೆ ಬಂದರೆ ಹಿಂಗೆ ಹೋಗಬೇಕು, ಹಂಗೆ ಬಂದರೆ ಹಂಗೆ ಹೋಗಬೇಕು. ಅದಕ್ಕೆ ರೆಡಿಯಾಗಿರ್ಬೇಕು ನಾವು ಅಷ್ಟೆ.
ಹ್ಞೂ ಸಪೋಸ್ ನಾನು ಬರೋಕೆ ಅನುಕೂಲ ಇಲ್ಲಿ ಇದ್ದೂ ಬರೋಕ್ಕಾಗಲ್ಲ, ಅನುಕೂಲ ಆಗಲಿಲ್ಲ.
ಹೌದು.
ಸಪೋಸ್ ಬೇರೆ ಊರಾಗದ ಅಂದ್ರೆ ಅವಾಗ ಮತ್ತೆ ಬೇರೆ ದಾರಿ ಆಗ್ತದೆ.
ಹ್ಞೂ ಹೌದು. ಭಾಳಷ್ಟು ಭಾಳಷ್ಟು ಇದಕ್ಕೆ ಭಾಳಷ್ಟು ದಾರಿಗಳದಾವ, ನಾವು ಹುಡುಕ್ಬೇಕಷ್ಟೆ ಅವು.
ಅದಕ್ಕೆ ಹ್ಞೂ ಅದಕ್ಕೆ ನಾವು ಹಿಗ್ತಾ ಇರಬೇಕು.
ಅವು ಹುಡ್ಕಿದ ಮೇಲೆ ನಮ್ಗೆ ಸಿಗ್ತಾವೆ.
ಆ ಕಡೆ ಜಗ್ಗಿದ್ರೂ ಹಿಗ್ಬೇಕು, ಈ ಕಡೆ ಜಗ್ಗಿದ್ರೂ ಹಿಗ್ಬೇಕು.
ಹ್ಞೂ ಅದೇ ಅಡ್ಜಸ್ಟ್ ಅಡ್ಜಸ್ಟ್ ಅಡ್ಜಸ್ಟನ್ನ ಜೀವನ, ಅಡ್ಜಸ್ಟ್ ಅಡ್ಜಸ್ಟ್ ಅಡ್ಜಸ್ಟನ್ನ ಜೀವನ ಅಲ್ಲ.
ಬಟ್ ಅಡ್ಜಸ್ಟ್ ಆಗಬೇಕಷ್ಟೇ. ಹ್ಞೂ
ಮತ್ತು ಅದ ಒಂದು ನಾವು ಜೀವನ ಒಳಗೆ ಕಲ್ತ್ಬಿಟ್ಟೇವಲ್ಲ.
ಹೌದು,
ಹಾಂ,
ಅಡ್ಜಸ್ಟ್.
ಇಲ್ಲಿ ನೋಡಿ, ನಾನು ಬ್ಯಾಗ್ ಹಾಕೊಂಡು ಕಾಲೇಜಿಗೆ ಹೋದಂಗೆ ಆಗ್ಬಿಟ್ಟೈತಿ. ಇವ್ಳಿಗೆ ಬಾಯ್ ಮಾಡಕ್ಕೆ ಹೋಗ್ತಾ ಇದ್ದೀನಿ ಈಗ.
ಟೇಬಲ್ ಮ್ಯಾಗ.
ಶಾಂಭವಿ, ಗಡ್ಬಡಿ ಒಳಗೆ ಬ್ಯಾಗ್ ಮರ್ತು ಹೋಗಿ ಆ ಮದ್ವೆ ಒಳಗೆ ಮದುಮಗಳಿಗೆ ಮರ್ತು ಹೋಗೋದ ಹೋದಂಗೆ ತಗೋ ಇದು. ಮದು ಮದ್ವೆಗೆ ಹೊಂಟ್ರಂತ ಮತ್ತು ಮದುಮಗಳಿಗೆ ಮರ್ತು ಅಲ್ಲಿ ಇಲ್ಲೇ ಬಿಟ್ಟು ಹೋದ್ರಂತ. ಹಂಗೆ ನೀ ಬ್ಯಾಗ್ ನಿನಗೆ ಇಂಪಾರ್ಟೆಂಟ್ ಐತಿ, ಮತ್ತು ಅದು ಬಿಟ್ಟು ಹೋಗಿ ಮತ್ತು ಇಲ್ಲೇ ದಾರ್ಯಾಗ. ಅರೇ ಬೇಗ ಬಂದುಬಿಡಿ. ಹಾಂ, ಓಕೆ ಬಾಯ್. ಈಗ ಇವ್ರಿಗೂ ಕಳಿಸ್ಕೊಟ್ಟೆ. ಇವರು ಆಫೀಸ್ಗೆ ಹೋದ, ಸಮೃದ್ಧಿ ಬಿಟ್ಟು ಆಫೀಸ್ಗೆ ಹೋಗಿ ಹೊರಡೋರು. ನಾನು ಒಂದು ಸ್ವಲ್ಪ ಊಟ ಮಾಡಿದೆ. ಬೆಳಿಗ್ಗೆನೂ ಬೇಗ ಎದ್ದಿರ್ತೀನಿ. ಮನೆ ಕೆಲಸದವ್ರಂತೂ ಮನ್ಯಾಗಿಲ್ಲ. ಎಷ್ಟೋ ಜನ ಅಂತಿದ್ರಂತ, ಅವಳಿಗೇನು ಬಿಡು, ಮನೆ ಕೆಲಸದವ್ರು ಅದಾರ, ಎಷ್ಟೊಂದು ಮನೆ ಒಳಗೆ ಕೆಲಸ ಮಾಡ್ತಾರೆ, ಎಲ್ಲ ರಾಣಿ ಅದಾಳ ಅವಳು, ಆರಾಮ್ ಎಲ್ಲ ಮಾಡ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾರು, ಮತ್ತು ಅವಳಿಗೇನು ಪ್ರಾಬ್ಲಮ್ ಇದೆ, ಮತ್ತೆಲ್ಲ ವಿಡಿಯೋ ಮಾಡ್ಕೋತ ಕೂಡ್ತಾಳು ಅಂತ ಅಂದ್ರಂತೆ. ಅವ್ರು ಹೇಳೋದೇನು ತಪ್ಪಿಲ್ಲ ಬಿಡಿ, ನಿಜವಾಗ್ಲೂ ಅವ್ರು ಅವ್ರು ಹೇಳೋದು ಕರೆಕ್ಟ್ ಅದ. ನಾನೇನು ಅನುಭವಿಸ್ತಾ ಇದ್ದೀನಲ್ಲ ನನಗೆ ಗೊತ್ತಿದೆ ಅದ. ನೋಡೋರ್ಗೇನ ನೋಡೋರಿಗೆ ಚಂದ ಅನ್ನಿಸ್ತದ, ದೂರಿನ ಬೆಟ್ಟ ಚಂದ ಅನ್ನಿಸ್ತದ ಖರೆ. ಅದು ಅದ್ರದ್ದು ಮುಂದೆ ಹೋದ ನೋಡಿದ ಮೇಲೇನ ಕಲ್ಲು ಮುಳ್ಳು ಕಂಟಿ ಅವು ಇವ ಎಷ್ಟೊಂದು ಇರ್ತಾವಲ್ಲ, ಅದು ಆವಾಗ ಗೊತ್ತಾಗ್ತದೆ. ಅದಕ್ಕೆ ಒಂದು ಸ್ವಲ್ಪ ನಿದ್ದೆ ಬರ್ತಾಯಿದೆ, ರೆಸ್ಟ್ ಮಾಡ್ತೀನಿ ಈಗ ಇವ್ರು ಬರೋ ತನಕ. ಮತ್ತು ಬಂದ ಮೇಲೆ ಮತ್ತು ಗಡಿಬಿಡಿ ಗಡಿಬಿಡಿ ಮಾಡ್ಕೊಂಡು ಮತ್ತೆ ಕೆಲಸ ಮಾಡೋದಿದೆ. ಅದಕ್ಕೆ ನನ್ನ ವಿಡಿಯೋ ಇಷ್ಟ ಆಗಿತ್ತಂದರೆ ಏನು ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರೆಯೋಕೆ ಹೋಗಬೇಡಿ. ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ನಿಮಗೆ ಭಾಳ ಧನ್ಯವಾದ ನೋಡಿ. ಮತ್ತು ಹೊಸ ಹೊಸ ವಿಡಿಯೋಗಳನ್ನು ನಿಮ್ಮನ್ನು ತೊಗೊಂಬರ್ತಾ ಇರ್ತೀನಿ. ಅಷ್ಟು ತನಕ ಈ ವಿಡಿಯೋ ನೋ ನೋಡಿರಿ, ಆರಾಮಾಗಿರಿ, ಖುಷಿಯಿಂದಿರಿ, ಪ್ರೀತಿಯಿಂದ ಇರಿ. ಯಾರ ಜೊತೆ ಇರ್ತೀರಲ್ಲ ಅವ್ರ ಜೊತೆ ಜಗಳ ಮಾಡ್ಕೋತ ಕೂಡಬೇಡ್ರಪ್ಪ, ಆರಾಮಾಗಿರಿ. ಯಾರು ಯಾವಾಗ ನಿಮಗೆ ಬಿಟ್ಟು ಹೋಗ್ತಾರ ಗೊತ್ತಿಲ್ಲ, ಆ ಕ್ಷಣದ ಗೊತ್ತಿರಲ್ಲ ನಮ್ಗೆ. ಅದಕ್ಕೆ ಈಗ ಈಗಿನ ಕ್ಷಣ ನಮ್ದದಲ್ಲ, ಆ ಕ್ಷಣ ನೀವು ನೀವು ಮಾಡ್ಕೋತ ಎಂಜಾಯ್ ಮಾಡಿರಿ. ಹಾಂ.